ಪ್ರೀತಿಯ ವಿದ್ಯಾರ್ಥಿಗಳೇ, ನಾಳೆ ಪರೀಕ್ಷೆಗೆ ಉಪಯೋಗವಾಗಲಿ ಅಂತೇಳಿ ಭಾಮಿನಿ ಷಟ್ಪದಿ ನಿಯಮದಿಂದ ಗದ್ಯದಲ್ಲಿ ಮಾಡ್ತಾ ಹೋಗ್ತೀನಿ. ಇದನ್ನ ಕೇಳಿಸ್ಕೊಳ್ಳಿ. ನಿಮ್ಮ ಪರೀಕ್ಷೆಗೆ 3 ಸಾಲು ಕೊಟ್ಟರು ಸಹ ಅದು ಭಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿಗೆ ಉದಾಹರಣೆ ಆಗಿರುತ್ತೆ. 6 ಸಾಲು ಕೊಟ್ಟರು ಸಹ ಅದು ಷಟ್ಪದಿಗೆ ಉದಾಹರಣೆ. ನಿಮ್ಮ ಪರೀಕ್ಷೆಗೆ 6 ಸಾಲನ್ನ ಕೊಡಕ್ ಹೋಗಲ್ಲ, ಯಾವಾಗಲೂ 3 ಸಾಲನ್ನ ಕೊಡ್ತಾ ಹೋಗ್ತಾರೆ. ಫಸ್ಟ್ ಮಾತ್ರೆಗಳನ್ನ ಹಾಕಿ ಲಘುಗುರುನ ಹಾಕಿ ನಂತರ ಮಾತ್ರೆಗಳನ್ನ ವಿಭಾಗ ಮಾಡುವಾಗ ನಿಮ್ಗದು ವಾರ್ಧಕ ಷಟ್ಪದಿನ ಅಥವಾ ಭಾಮಿನಿ ಷಟ್ಪದಿನ ಗೊತ್ತಾಗುತ್ತೆ. ಹಾಗಿದ್ರೆ ಬನ್ನಿ, ಈಗ ಲಘುಗುರು ಹಾಕ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಮಕ್ಕಳ, ಷಟ್ಪದಿಯಲ್ಲಿ ಮೂರನೇ ಸಾಲಿನ ಕೊನೆಯ ಅಕ್ಷರ ಅದು ಲಘು ಆಗಿರ್ಲಿ ಗುರುವಾಗಿರ್ಲಿ, ನಾವು ಅದಕ್ಕೆ ಗುರು ಅಂತಾನೆ ಹಾಕ್ಬೇಕು. ಅದು ಲಘು ಆಗಿರ್ಲಿ ಅಥವಾ ಗುರು ಅಕ್ಷರ ಇರಲಿ, ಯಾವುದೇ ಕಾರಣಕ್ಕೂ ನಾವು ಮಿಸ್ ಮಾಡದೆ ಗುರುವನ್ನ ಹಾಕ್ಲೇಬೇಕು. ಭಾಮಿನಿ ಷಟ್ಪದಿಯಲ್ಲಿ ವಿಭಾಗವನ್ನ ಮಾಡಬೇಕಿದ್ರೆ 3 4 3 4 ಮಾತ್ರೆಯನ್ನ ವಿಭಾಗವನ್ನ ಮಾಡ್ತಾ ಹೋಗ್ಬೇಕು. ಫಸ್ಟ್ ಮಾತ್ರೆಗಳು ಲಘುಗುರು ಸರಿಯಾಗಿ ಹಾಕ್ತಿದ್ರೆ ಅಂತ ಎಣಿಕೆಯನ್ನ ಮಾಡ್ಕೋತೀವಿ ನೋಡಿ. 2 3 4 5 6 7 8 9 10 11 12 13 14, 14 ಮಾತ್ರೆ ಬಂದಿದೆ ಅಂದ್ರೆ ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆ ಆಗಿದೆ ಅಂತ ಅರ್ಥ. ನೋಡಿ, 2 1 3 2 2 4 2 1 3 2 2 4 3 4 3 4 3 4 7 7 10 10 4 14. ನೆಕ್ಸ್ಟ್ ನೋಡಿ, 2 3 2 3 4 1 2 3 2 2 4. ಇಲ್ಲೂ ಸಹ 14 ಮಾತ್ರೆಗಳು ಇರುತ್ತೆ. ನೆಕ್ಸ್ಟ್ ನೋಡಿ, 2 3 1 2 3 4 2 3 2 3 4 2 3 2 3 4. ಕೊನೆಯ ಅಕ್ಷರ ಷಟ್ಪದಿಯಲ್ಲಿ ಯಾವುದೇ ಅಕ್ಷರ ಉಳ್ಕೊಳ್ಳೋದು ಗುರುನೇ ಆಗಿರ್ಬೇಕು ಕೊನೆಯ ಅಕ್ಷರದಲ್ಲಿ. ನಂತರ 3 4 7 7 3 10 10 4 14 14 3 17 17 3 21 ಮಾತ್ರೆಗಳು.
21 ಮಾತ್ರೆಗಳು. ನಂತರದಲ್ಲಿ ಇದು ಭಾಮಿನಿ ಷಟ್ಪದಿಗೆ ಉದಾಹರಣೆ. ಇಷ್ಟನ್ನ ಬರೆದ್ರೆ ನಿಮಗೆ 3ಕ್ಕೆ 3 ಅಂಕ ಸಿಗ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ಈ ನನ್ನ ಮಾತನ್ನ ಮುಗಿಸಿ. ನಮಸ್ಕಾರ.